ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವೆ ರೀ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಎರಡು ಬಟ್ಲಾಗಷ್ಟ ರೇಷನ್ ಅಕ್ಕಿಯನ್ನು ಒಂದು ಮೂರು ಬಾರಿ ತೊಳೆದು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ಇಲ್ಲ ನೀವು ಬೆಳಗ್ಗೆನೇ ಮಾಡ್ತೀರಂದ್ರೆ ಈ ಅಕ್ಕಿಯನ್ನು ರಾತ್ರಿ ನೆನೆಸ್ಬಿಟ್ಟು ತೊಗೋರಿ, ಅಥವಾ ಇಲ್ಲ ನಮ್ಗೆ ಕಡಿಮೆ ಸಮಯ ಆಯ್ತಂದ್ರೆ ಒಂದು ಎರಡು ಅವರ ನೆನೆಸ್ಬಿಟ್ಟು ತೊಗೊಂಡ್ರು ನಡೀತದೆ ರೀ. ಈ ಇದ್ರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಅಥವಾ ನೀವು ಮನೆಯಲ್ಲಿ ಡೈಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರ ಆ ಅಕ್ಕಿಲೇ ಮಾಡ್ರೂ ನಡೀತದೆ ರೀ. ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದು ಮೆಣಸಿನ್ಕಾಯನ್ನೇ ಹಾಕ್ರಿ. ಒಂದು ಸ್ವಲ್ಪ ಹಸಿ ಶುಂಠಿ, ಈಗ ಒಂದು ಮೂರು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ ನೋಡಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಈಗ ಇದನ್ನು ನೀರು ಹಾಕ್ತೇನೆ, ರುಬ್ಕೊಂಡು ತೊಗೋತೇನೆ ನೋಡಿ. ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಬಿಸಿ ಇದ್ದಾಗ ಹಾಕಬೇಡ್ರಿ, ಕಂಪ್ಲೀಟಾಗಿ ತಣ್ಣಗೆ ಆಲೂಗಡ್ಡೆ ಎಲ್ಲ ಏನಾಗಿರ್ಬೇಕು ರೀ, ತಣ್ಣಗಾಗಿರ್ಬೇಕು ರೀ, ಅವಾಗನೇ ಹಾಕ್ರಿ ಇದನ್ನು. ನೋಡಿ, ಎರಡು ಬಟ್ಲು ಅಕ್ಕಿಗೆ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಹಾಕಿದ್ದೀನಿ ರೀ. ನಾನು ದೊಡ್ಡ ಆಲೂಗಡ್ಡೆ ಇದ್ರೆ ಒಂದು ಹಾಕ್ರಿ. ಒಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಭಾಳ ತೆಳುವೂ ಮಾಡ್ಕೊಬಾರ್ದ್ರಿ ಹೀಗೆ ಹಿಟ್ಟನ್ನು. ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು ನೋಡಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ಹಿಟ್ಟನ್ನು ಒಮ್ಮೆಲೆ ಜಾಸ್ತಿ ನೀರು ಹಾಕಿ ತೆಳು ಮಾಡ್ಕೋಬೇಡ್ರಿ. ಈಗ ಈ ಪಾತ್ರೆಗೆ ಹಾಕ್ತೇನೆ ರೀ ನಾನು. ನೋಡಿ, ಎರಡು ಬಟ್ಲು ಅಕ್ಕಿಗೆ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆನ ಹಾಕಿದ್ದೀನಿ ರೀ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟೇ ಉಪ್ಪಿಟ್ಟು ರವೆ, ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ. ನೀವು ಚಿರೋಟಿ ರವೆಯನ್ನಾದ್ರೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡೋಣ ನೋಡಿ. ಈಗ ಇದು ನೀಟಾಗಿ ಮಿಕ್ಸ್ ಆಗಿದ್ರೆ ಆ ರವೆ ಹಿಟ್ಟು ಒಂದು ಸ್ವಲ್ಪ ನೆನೆರಿ, ಮುಚ್ಚಿ ಹತ್ತು ನಿಮಿಷ ತೆಗೆದಿಡ್ತೇನೆ ನೋಡಿರಿ. ಈಗ ಹತ್ತು ನಿಮಿಷ ಆಗಿದೆ ನೋಡಿರಿ. ಹಿಟ್ಟು ಇದೇಗಿನಕ್ಕಿಂತ ಮತ್ತು ಸ್ವಲ್ಪ ಗಟ್ಟಿ ಅನ್ಸಕತ್ತದ ರೀ ನೋಡಿರಿ. ಆ ರವೆ ಏನಾಗಿರ್ತದೆ, ನೀರನ್ನು ಹೀರ್ಕೊಂಡಿರ್ತದೆ ರೀ. ಈ Breakfast ನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ಇದಕ್ಕೊಂದು ಸ್ವಲ್ಪ ವೆಜಿಟೇಬಲ್ಸ್ಗಳಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಮನ್ಯಾಗ ಯಾವ ವೆಜಿಟೇಬಲ್ಸ್ ಅವ ಅದನ್ನು ಹಾಕ್ರಿ. ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ ಆದಷ್ಟು. ಒಂದು ಟೊಮ್ಯಾಟೊನ ಹಾಕಿದ್ದೀನಿ. ನೀವು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು ರೀ. ಒಂದು ಸ್ವಲ್ಪ ಚಿಟಿಕೆನೇ ಸೋಡಾ ಹಾಕ್ತಾಯಿದ್ದೀನಿ.
ನೋಡಿ, ಇಲ್ಲ ನಿಮಗೆ ಏನೋ ನಡೀತದಂದ್ರೆ ನೀವು ಏನೋನು ಹಾಕೋಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇಲ್ಲ ನಮ್ಮಲ್ಲಿ ಏನೂ ಇಲ್ಲ, ಬೇಡ, ಯಾವುದೇ ವೆಜಿಟೇಬಲ್ಸ್ ಇಲ್ಲ ಅಂದರೂ ನೀವು ಈರುಳ್ಳಿ ಕೊತ್ತಂಬರಿ ಅಷ್ಟನ್ನೇ ಹಾಕ್ರಿ. ಇಲ್ಲ ಮೆಣ್ಸಿನ್ಕಾಯಿ ರುಬ್ಬೋದು ಬೇಡ, ತುಂಬ ಖಾರ ಅನ್ನಿಸ್ತೈತೆ ಅಂದ್ರೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು. ಅಥವಾ ಮೆಣ್ಸಿನ್ಕಾಯಿನೇ ಬೇಡ ಅಂದ್ರೆ ನೀವು ಚಿಲ್ಲಿ ಫ್ಲೇಕ್ಸನ್ನಾದರೂ ಹಾಕ್ಬೋದು. ಸ್ವಲ್ಪ ಗಟ್ಟಿ ಅನ್ಸಕತ್ತ ಅಂತ ಹೇಳಿ ಇನ್ನೊಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ನೋಡಿ, ಹಿಟ್ಟು ಇದೇ ರೀತಿಯೇ ಇರ್ಬೇಕು ರೀ. ಈಗ ನಾನು ನಿಮ್ಗೆ ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿರಿ. ತವೆನೂ ಕಾಯ್ದದ ನೋಡಿರಿ. ನಾನು ಇಲ್ಲಿ ನಾನ್ ಸ್ಟಿಕ್ ತವೆಯಲ್ಲೇನೂ ಹಾಕ್ತಾ ಇದ್ದಿಲ್ಲ ನೋಡಿರಿ. ಅಂದರೆ ಏನಾಗ್ತದೆ, ಬೇರೆ ಥರ ದೋಸೆ ಅಂದ್ರೆ ನಾನ್ ಸ್ಟಿಕ್ ತವ್ಯಾಗ ಅಷ್ಟೇ ಹೇಳ್ತಾವ, ಬೇರೆದ್ರಲ್ಲಿ ಹೇಳಲ್ಲ ಥರ. ಇಲ್ಲ ನೋಡಿರಿ, ನಾನು ನಾನ್ ಸ್ಟಿಕ್ ತವೆ ಏನು ಬಳಸ್ತಾ ಇಲ್ಲ, ಈ ಚಪಾತಿ ಮಾಡೋ ತವೆಯಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ, ವೆಜಿಟೇಬಲ್ಸ್ ಹಾಕಿವತ್ತು ಹೇಳಿ ಸ್ವಲ್ಪ ದಪ್ಪ ಬರ್ತಾವೆ ರೀ ದೋಸೆ. ಇಲ್ಲ ಸಾಫ್ಟ್ ತೆಳು ಬೇಕಂದ್ರೆ ನೀವು ವೆಜಿಟೇಬಲ್ಸನ್ನು ಹಾಕಬೇಡ್ರಿ, ಹಾಗೇ ಸಾಫ್ಟಾಗಿ ತೆಳು ದೋಸೆನೂ ಮಾಡ್ಕೋಬೋದು ನೋಡಿ. ದೋಸೆ ಕಲರ್ನು ನೋಡಿರಿ ತುಂಬಾ ಚೆನ್ನಾಗಿ ಬಂದದ. ನೋಡಿ, ರಾತ್ರಿನೇ ಅಕ್ಕಿ ನೆನೆಸ್ಬಿಟ್ರೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ನೀವು ಇದನ್ನು ಮಾಡ್ಕೋಬೋದು. ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ಫರ್ಮೆಂಟೇಷನ್ ಮಾಡ್ಕೊಂಡು ಅಂದರೆ ಏನೂ ಟೆನ್ಷನ್ ಇಲ್ಲ ರೀ. ನೋಡಿ, ಇನ್ನೊಂದು ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ದೋಸೆ. ನೋಡಿ, ಇಲ್ಲ ಎಣ್ಣೆ ಬೇಡ ಅಂದ್ರೆ ನೀವು ತುಪ್ಪನ ಹಾಕ್ಕೊಂಡು ಬೇಯಿಸ್ಬಿಟ್ಟು ತಗೋರಿ. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ತಿರುಗಿಬಿಟ್ಟು ತೋರಿಸೋಣ. ತುಂಬಾ ಸಾಫ್ಟ್, ಆ ಆಲೂಗಡ್ಡೆ ರುಬ್ಬಿ ಹಾಕಿರೋದ್ರಿಂದ ಈ ದೋಸೆ ತುಂಬಾ ಸಾಫ್ಟಾಗಿ ಬರ್ತಾವ್ರಿ. ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟಾಗಿರ್ತಾವೆ ನೋಡಿ. ಎರಡು ದೋಸೆನೂ ಹಾಕಿಬಿಟ್ಟು ತೋರಿಸ್ತಿದ್ದೀನಿ, ಒಮ್ಮೆಲೆ ಒಂದು ಮೂರು ದೋಸೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ತೂ ತೂತಾಗಿನೂ ಎಷ್ಟು ಚೆನ್ನಾಗಿನೂ ದೋಸೆ ಬಂದಾವೆ, ದೋಸೆ ಕಲರ್ನು ಎಷ್ಟು ಚೆನ್ನಾಗಿ ಬಂದಾವೆ, ಎಷ್ಟು ಸಾಫ್ಟೂ ಇರ್ತಾವೆ ರೀ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟ್ ಇರ್ತಾವೆ. ಒಂದು ಈರುಳ್ಳಿ ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ ಮಾಡ್ಕೊಂಡ್ರಂದ್ರೆ ನಿಮ್ಗೆ Breakfast ರೆಡಿ ಆಯಿತು. ಇಲ್ಲ ಮಕ್ಕಳು ಇದನ್ನು ಸಾಸು ಸೆಜ್ವಾನ್ ಚಟ್ನಿ ಜೊತೆ ತಿಂದರೂ ನಡೀತದೆ ರೀ. ನೋಡಿ ಎಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿರುವಂಥ ದೋಸೆ ಬಂದಾವೆ ನೋಡಿರಿ. ಬರೀ ಒಂದು ಅಕ್ಕಿ ನೆನೆ ಹಾಕೊಂಡ್ಬಿಟ್ರೆ ಆಯ್ತು ರೀ, ನಿಮ್ಗೆ Breakfast ರೆಡಿ ಆಗ್ತದೆ ರೀ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಈ Breakfast ನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ.